ANMR ನ್ಯೂಸ್ಗೆ ಸ್ವಾಗತ. ರೇಷ್ಮೆಗೂಡು ಮಾರುಕಟ್ಟೆಯಲ್ಲಿ ಸರ್ವರ್ ಸಮಸ್ಯೆ, ತೂಕ ಹಾಕದೇ ಇರುವುದರಿಂದ ಪರದಾಡಿದ ರೈತರು. ರೇಷ್ಮೆಗೂಡು ಹರಾಜು ವ್ಯವಸ್ಥೆಯಲ್ಲಿ ಪಾರದರ್ಶಕತೆ ಇಲ್ಲ ಎಂಬ ಕಾರಣಕ್ಕಾಗಿ ಜಾರಿಗೆ ತಂದಿರುವ ಆನ್ಲೈನ್ ಬಿಡ್ಡಿಂಗ್ ವ್ಯವಸ್ಥೆ ಕೂಡ ಹತ್ತಾರು ಸಮಸ್ಯೆಗಳಿಂದ ಕೂಡಿದೆ. ಮುಖ್ಯವಾಗಿ ಬಿಡ್ ಮಾಡುವ ಕೊನೆಯ ಕ್ಷಣಗಳಲ್ಲಿ ಸರ್ವರ್ ಸಮಸ್ಯೆ ಎದುರಾಗುತ್ತಿದ್ದು, ತೂಕ ಹಾಕದೆ ಸಮಸ್ಯೆ ರೈತರು ಎದುರಿಸುವಂತಾಗಿದೆ. ಹೌದು, ಚಿಂತಾಮಣಿ ರೇಷ್ಮೆ ಮಾರುಕಟ್ಟೆಯಲ್ಲಿ ಪಾರದರ್ಶಕತೆ ಇರಲಿ ಎಂಬ ಕಾರಣಕ್ಕೆ ರೇಷ್ಮೆಗೂಡಿನ ಹರಾಜಿಗೆ ಜಾರಿಗೆ ತಂದಿರುವ ಆನ್ಲೈನ್ ಬಿಡ್ಡಿಂಗ್ನಲ್ಲಿ ತಾಂತ್ರಿಕ ಸಮಸ್ಯೆ ತಲೆದೋರಿದೆ. ಇದರಿಂದ ರೇಷ್ಮೆ ಮಾರುಕಟ್ಟೆಗೆ ಬರುವ ರೇಷ್ಮೆಗೂಡು ಹರಾಜಾಗದೆ ಅದರ ಸರ್ವರ್ ಸಮಸ್ಯೆಯಿಂದ ತೂಕ ಹಾಕದ ಪರಿಣಾಮ ಹಲವಾರು ರೈತರು ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆಯವರೆಗೂ ಪರದಾಡಿದ ಘಟನೆ ಶುಕ್ರವಾರ ಚಿಂತಾಮಣಿ ನಗರದ ಚೇಳೂರು ರಸ್ತೆಯಲ್ಲಿರುವ ರೇಷ್ಮೆಗೂಡು ಮಾರುಕಟ್ಟೆಯಲ್ಲಿ ನಡೆಯಿತು. ಹಿಂದೆಲ್ಲ ಹರಾಜು ಕೂಗಿ ರೇಷ್ಮೆಗೂಡನ್ನು ಮಾರಾಟ ಮಾಡಲಾಗುತ್ತಿತ್ತು. ರೈತರ ಸಮ್ಮುಖದಲ್ಲಿ ಅತಿ ಹೆಚ್ಚಿನ ಬಿಡ್ ಕೂಗಿದವರಿಗೆ ಗೂಡು ಭಾಗ್ಯ ಸಿಗುತ್ತಿತ್ತು. ಇದರಲ್ಲಿ ಪಾರದರ್ಶಕತೆ ಇಲ್ಲದೆ ರೈತರಿಗೆ ತೊಂದರೆಯಾಗುತ್ತಿದೆ ಎಂಬ ಕಾರಣಕ್ಕೆ ಹಲವು ವರ್ಷಗಳ ಹೋರಾಟದ ನಂತರ ಸರ್ಕಾರ ಆನ್ಲೈನ್ ಬಿಡ್ಡಿಂಗ್ ಜಾರಿಗೆ ತರಲಾಗಿತ್ತು. ಆನ್ಲೈನ್ ಬಿಡ್ಡಿಂಗ್ನಿಂದ ಪದೇ ಪದೇ ತಾಂತ್ರಿಕ ಸಮಸ್ಯೆಗಳಿಂದ ರೈತರು ಸೇರಿದಂತೆ ರೈತರಿಗೂ ನಷ್ಟ ಮತ್ತು ಸಮಸ್ಯೆಯನ್ನು ಉಂಟು ಮಾಡುತ್ತಿದೆ. ಸರ್ವರ್ ಸಮಸ್ಯೆಯಿಂದ ಇಲ್ಲಿನ ರೇಷ್ಮೆಗೂಡಿಗೆ ಬಂದಿದ್ದ 16 ಲಾಟುಗಳ ಪೈಕಿ 8 ಲಾಟುಗಳು ಬಿಡ್ಡು ಕೂಗಿದರೂ ಗೂಡು ತೂಕ ಹಾಕಿದ ನಂತರ ಸರ್ವರ್ ಸಮಸ್ಯೆಯಿಂದ 8 ಲಾಟ್ ಗೂಡುಗಳು ತೂಕ ಆಗದೆ ರೈತರು ಪರದಾಡಿದ್ದಾರೆ. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ಪ್ರತಿಕ್ರಿಯೆ ನೀಡುತ್ತಿಲ್ಲವೆಂದು ತಾಲೂಕಿನ ವಿವಿಧ ಗ್ರಾಮದ ರೇಷ್ಮೆಗೂಡು ಮಾರಾಟಕ್ಕೆ ಬಂದಿದ್ದ ರೈತರಾದ ಲೋಕೇಶ್, ರಮೇಶ್ ಗೌಡ, ಸೋಮನಾಥ್ ರೆಡ್ಡಿ, ವೆಂಕಟರೆಡ್ಡಿ, ಮುನಿಯಪ್ಪ, ಬಿ ಕೊತ್ತಕೋಟೆ ಶೇಷಾದ್ರಿ ಮತ್ತಿತರರು ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ನಡೆಯಿತು. ತೂಕ ಹಾಕಿದ ನಂತರ ರೈತರು ಸ್ವಗ್ರಾಮಗಳಿಗೆ ಹೋಗಲು ಸಮಯಕ್ಕೆ ಸರಿಯಾಗಿ ಸಾರಿಗೆ ವ್ಯವಸ್ಥೆ ಇಲ್ಲದೆ ಪರದಾಡುವಂತಾದರೆ, ರೇಷ್ಮೆಗೂಡು ಖರೀದಿಗೆ ಬಂದಿರುವ ವ್ಯಾಪಾರಸ್ಥರು ಸಹ ತೂಕ ಆಗದೇ ಇರುವುದರಿಂದ ಅವರು ಖರೀದಿ ಮಾಡಿದ ರೇಷ್ಮೆಗೂಡು ತೆಗೆದುಕೊಂಡು ಹೋಗಲು ಪರದಾಡಿದ ಘಟನೆ ನಡೆಯಿತು. ಇನ್ನು ಈ ಬಗ್ಗೆ ಅಧಿಕಾರಿಗಳು ಮಾತ್ರ ಸರ್ವರ್ ಸಮಸ್ಯೆ ಎಂದು ಹೇಳಿಕೊಂಡು ಯಾವುದೇ ಸ್ಪಷ್ಟ ಉತ್ತರ ನೀಡದೇ ಇರುವುದರಿಂದ ರೈತರು ಮತ್ತು ವ್ಯಾಪಾರಸ್ಥರು ಪರದಾಡಿದ ಘಟನೆ ನಡೆಯಿತು.
ನಾವು ಬೆಳಗ್ಗೆ 6 ಗಂಟೆಗೆ ಇಲ್ಲಿ ಮಾರುಕಟ್ಟೆಗೆ ಬಂದಿರುತ್ತೇವೆ. 6 ಗಂಟೆಯಿಂದ ಇವಾಗ ಸಾಯಂಕಾಲ 6 ಗಂಟೆ ಆದರೂ ತೂಕ ಆಗಿಲ್ಲ. ಅಧಿಕಾರಿಗಳನ್ನ ಕೇಳಿದರೆ ಯಾರೂ ಸ್ಪಂದಿಸ್ತಾ ಇಲ್ಲ. ADS phone ಮಾಡಿದರೆ ಫೋನ್ ತೆಗಿತಾ ಇಲ್ಲ. ಈ ಥರ ನಮ್ಮ ಸಮಸ್ಯೆ ಇದೆ. ಫೋನ್ ಮಾಡಿ ಒಂದು ಸಾರಿ ಕೇಳಿದ್ರೆ ಫೋನ್ ತೆಗೆದ್ರು, ಮತ್ತೆ ತೆಗಿಲಿಲ್ಲ.
ಕಾರಣ ಏನು ಅಂತ, ತೂಕ ಆಗದೆ ಇರೋ ಕಾರಣ ಏನು ಅಂತ?
ಕಾರಣ ಟೆಕ್ನಿಕಲ್ ಇಶ್ಯೂ ಇದೆ. ಅದರಿಂದ ಇವು ಅಧಿಕಾರಿಗಳು ಈ ಥರ ಹೇಳ್ತಾ ಇದ್ದಾರೆ. 6 ಗಂಟೆ ಆದರೂ ತೂಕ ಆಗಿಲ್ಲ.
ಇಲ್ಲ, ಪ್ರತಿದಿನ ಇದೇ ರೀತಿ ಆಗ್ತದೆ, ಯಾವತ್ತೋ ಒಂದು ಸರಿನಾ ಇದು ಅಂತ?
ಇದ್ರ ಬಗ್ಗೆ ಇದು ಅವಾಗವಾಗ ಆಗ್ತಾನೇ ಇದೆ. ಇದ್ರ ಬಗ್ಗೆ ಯಾರೂ ಕ್ರಮನೇ ಕೈಗೊಳ್ತಾ ಇಲ್ಲ.
ಈಗ ನಿಮ್ಮದು ಮಾತ್ರ ಆಗಿಲ್ವಾ, ಬೇರೆ?
ಬೇರೆಯವ್ರದ್ದು ಆ ಥರನೇ ಆಗಿದೆ. ಅದಕ್ಕೋಸ್ಕರಾಗಿ ಇದು ಸರಿಪಡಿಸ್ಬೇಕು ಅಂತೇಳಿ ಇದು ಮಾಡ್ತಾ ಇದ್ದೀವಿ ಅಷ್ಟೇ.
ಇವತ್ತು ಯಾರ್ದು ಆಗಿಲ್ವಾ ಆದರೆ?
ಇವತ್ತು ಆಗಿದೆ ಸರ್, 8 ಲಾಟ್ ಆಗಿದೆ ಇವತ್ತು.
ಆಯ್ತು ಸರ್.
ಬಿದ್ದಿರೋದು 2 ಲಾಟ್ದು ದುಡ್ಡು ಬಿದ್ದಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ಯಾರ್ದು ತೂಕ ಆಗಿದೆ, ಇನ್ನು 8 ಲಾಟ್ ತೂಕ ಆಗಿಲ್ಲ.
ಎಲ್ಲ ಒಟ್ಟು 16 ಲಾಟ್.
16 ಲಾಟ್ ಬಂದಿತ್ತು, 8 ಲಾಟ್ ತೂಕ ಆಗಿದೆ, ಇನ್ನೂ 8 ಲಾಟ್ ಇದೆ.
8 ಲಾಟ್ ಇದೆಯಾ?
ಹ್ಞೂ, ಇದೆ.
ಇನ್ನು ಅಲ್ಲೇ ಇದಾವೆ ಸರ್.
ಎಲ್ಲ ತುಂಬ.
ಇರಿ ಒಂದು ನಿಮಿಷ, ಸ್ಟಾರ್ಟಿಂಗಿಂದ ಹೇಳಿ.
ಇರಿ ಇರಿ, ಸ್ಟಾರ್ಟಿಂಗಲ್ಲಿ. ಹ್ಞೂ, ಹೇಳಿ.
ಮನಸ್ಸು ನಮ್ಮದು, ನಮ್ಮ ಹೆಸರು ಎಂ ರಮೇಶ್ ಗೌಡ. ನಾವು ಬೆಳಗ್ಗೆ 6 ಗಂಟೆಗೆ ಗೂಡು ತಗೊಂಬಂದ್ವಿ. ಟೆಕ್ನಿಕಲ್ ಪ್ರಾಬ್ಲಮ್ ಅಂತೇಳಿ ಸಾಯಂಕಾಲ 6 ಗಂಟೆ 7 ಗಂಟೆ ಆದರೂ ತೂಕ ಮಾಡ್ತಾಯಿಲ್ಲ. ಈ ಥರ ಅವ್ರು ಫೋನ್ ಮಾಡಿದ್ರೆ ಫೋನೇ ರಿಸೀವ್ ಮಾಡ್ತಾಯಿಲ್ಲ, ಸ್ವಲ್ಪ ರೆಸ್ಪಾನ್ಸ್ ಕೊಡ್ತಾಯಿಲ್ಲ DD. ಏನು ಸರ್ ಮಾಡೋದು ಇದಕ್ಕೆ ನಾವು?
ಎಷ್ಟು ಲಾಟ್ಗಳು ಬಂದಿದೆ?
8 ಲಾಟ್ ಬಂದಿದೆ.
16 ಲಾಟ್ ಬಂದಿದೆ, 8 ಲಾಟ್ ತೂಕ.
8 ಲಾಟ್ ಬಂದಿದೆ, 8 ಹಂಗೆ ಇದ್ದಾವೆ. ರೈತರು ಇಲ್ಲೇ ಇದ್ದಾರೆ, ಸುಮಾರು ಕಡೆ ದೂರ ಹೋಗ್ಬೇಕು, ಅವ್ರಿಗೆ ಹೋಗೋಕ್ಕೆ ಬಸ್ ಅನುಕೂಲ ಇಲ್ಲ. ಇಷ್ಟು ಟೈಮ್ ಆಗಿದೆ, ಏನು ಮಾಡೋದು ಈಗ ನಾವು ಅದಕ್ಕೆ?